ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ನಗರದ ವಾಡಿ ಚಿತ್ತಾಪುರ ವೃತ್ತದಲ್ಲಿ ಬೆಳಕಿನ ವ್ಯವಸ್ಥೆ ಮಾಡುವ ಕುರಿತು ತಹಶೀಲ್ದಾರ್ ಶಹಾಬಾದ್ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ನಗರದ ವಾಡಿ ಚಿತ್ತಾಪುರ ವೃತ್ತದಲ್ಲಿ ರಾತ್ರಿ ಸಮಯದಲ್ಲಿ ಬೆಳಕಿನ ವ್ಯವಸ್ಥೆ ಇಲ್ಲದೆ ಸಾರ್ವಜನಿಕರು ತೊಂದರೆ ಅನುಭವಿಸುತ್ತಿದ್ದಾರೆ ಹಾಗೂ ಕಲಬುರಗಿಯಿಂದ ಯಾದಗಿರಿಗೆ ಬಂದಿಳಿದ ಸಾರ್ವಜನಿಕರು ಕತ್ತಲಲ್ಲೇ ನಿಲ್ಲುವಂತಾಗಿದೆ. ಕಳೆದ 5 ವರ್ಷಗಳ ವೃತ್ತದಲ್ಲಿ ಹೈಮೆಸ್ಟ್ ಅಳವಡಿಸಿದ್ರೂ ಇದುವರೆಗೂ ವಿದ್ಯುತ್ ಕನೆಕ್ಷನ್ ನೀಡಿಲ್ಲ. ಉಪಯೋಗಕ್ಕೆ ಬಾರದಂತಾಗಿದೆ ಈ ವ್ಯವಸ್ಥೆ. ಕ್ರಾಸ್ನಲ್ಲಿ ನಿಲ್ಲಲು ಯಾವುದೇ ಒಂದು ವ್ಯವಸ್ಥೆ ಇಲ್ಲ, ಬಸ್ ಸ್ಟಾಪ್ ಕೂಡ ಇಲ್ಲ. ಸಾರ್ವಜನಿಕರು ಹಾಗೂ ವಿಶೇಷವಾಗಿ ಮಹಿಳೆಯರಿಗೆ ಶೌಚಾಲಯ ವ್ಯವಸ್ಥೆ ಕೂಡ ಇಲ್ಲ. ಆದ್ದರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಎಂದು ವಿಜಯ್ ಕುಮಾರ್ ಹಳ್ಳಿ ಅವರು ಮಾನ್ಯ ತಹಶೀಲ್ದಾರ್ ಜಗದೀಶ್ ಚೌರ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮನವಿ ಸ್ವೀಕರಿಸಿ ತಹಶೀಲ್ದಾರರಾದ ಜಗದೀಶ್ ಚೌರ್ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತನಾಡಿ ಆದಷ್ಟು ಬೇಗ ಸರಿಪಡಿಸುತ್ತೇನೆ ಅಂತ ತಿಳಿಸಿದರು.
ಲೈಟ್ ಇಲ್ಲ, ರಾತ್ರಿ ಲೇಟ್ ಆಗುತ್ತೆ, ಬಸ್ಗಳು ಲೇಟ್ ಆಗುತ್ತೆ, ಹೆಣ್ಮಕ್ಳು ಎಲ್ಲಿಗೋ ಹೋಗಿರ್ತಾರೆ, ಬರುವಾಗ ತಡ ಆಗುತ್ತೆ. ಎದುರ್ಕೊಂಡು ಎದುರ್ಕೊಂಡು ಬರುವಂತ ಪರಿಸ್ಥಿತಿ ಆಗಿದೆ ನಮ್ಗೆ ಇನ್ನೂವರೆಗೂ. ಸ್ವತಂತ್ರ ಬಂದು 70 ವರ್ಷ ಮೇಲಾದ್ರೂ ನಮ್ಗೆ ಇನ್ನೂ ಭಯ ಪಡೋದು ಹೋಗಿಲ್ಲ.
ಯಾವೆಲ್ಲ ಸಾಧ್ಯತೆಗಳಿದೆ ಅದನ್ನ ಬೇಗ ಈಡೇರಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ವಿಜಯ್ ಕುಮಾರ್ ಹಳ್ಳಿ ಹಾಗೂ ಸಾರ್ವಜನಿಕರು ಒಂದು ವಾರದಲ್ಲಿ ವ್ಯವಸ್ಥೆ ಮಾಡದೇ ಇದ್ದಲ್ಲಿ ಉಗ್ರವಾದ ಹೋರಾಟವನ್ನ ಕೈಗೊಳ್ಳಲಾಗುವುದು ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶಿವು ಬಿರಾಳ, ಕೆ ಟೆನ್ಕರ್, ಚಂದ್ರಕಾಂತ್ ಬುರಲೆ, ಸುನೀಲ್ ದೊಡ್ಡಮನಿ, ಮಲ್ಲಿಕಾರ್ಜುನ್ ಪೂಜಾರಿ ಗೋಳಾಕೆ, ರಾಜು ನಲ್ವರ್ಕರ್, ಮೆಹಬೂಬ್ ಪಾಟೀಲ್ ಹಾಗೂ ವಿಜಯ್ ಕುಮಾರ್ ಅಭಿಮಾನಿಗಳು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಲೋಕಲ್ ಲೀಡರ್ಸ್ ಯಾರು ರೆಸ್ಪಾನ್ಸ್ ತಗೋತಾ ಇಲ್ಲ. ಅದ್ರ ಸಲುವಾಗಿ ಸಾಹೇಬ್ರ ಹತ್ರ ನಾವು ಮನವಿ ಪತ್ರ ಸಲ್ಲಿಸಿ ಸಾಹೇಬ್ರಿಂದ ನಾವು ಒಂದು ಬೇಡಿಕೆ ಇಡೋಣ ಅಂತ ಬಂದಿದ್ದೀವಿ. ಸಾಹೇಬ್ರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಅದಕ್ಕೆಲ್ಲ ಸಪೋರ್ಟ್ ಮಾಡಿ. ನಮಗೂ ಪ್ರೆಸೆಂಟ್ ಆಗಿ ಅಲ್ಲಿ ಲೈಟಿನ ವ್ಯವಸ್ಥೆ ಬೇಕು. ಲೈಟ್ ಇಲ್ಲ, ರಾತ್ರಿ ಲೇಟ್ ಆಗುತ್ತೆ, ಬಸ್ಗಳು ಲೇಟ್ ಆಗುತ್ತೆ, ಹೆಣ್ಮಕ್ಳು ಎಲ್ಲಿಗೋ ಹೋಗಿರ್ತಾರೆ, ಬರುವಾಗ ತಡ ಆಗುತ್ತೆ. ಎದುರ್ಕೊಂಡು ಎದುರ್ಕೊಂಡು ಬರುವಂಥ ಪರಿಸ್ಥಿತಿ ಆಗಿದೆ ನಮ್ದು ಇನ್ನೂವರೆಗೂ. ಸ್ವತಂತ್ರ ಬಂದು 70 ವರ್ಷ ಮೇಲಾದರೂ ನಮ್ಗೆ ಇನ್ನೂ ಭಯ ಪಡೋದು ಹೋಗಿಲ್ಲ ನಮ್ಮ ಏರಿಯಾದಲ್ಲಿ. ಅದರಿಂದ ಸಾಹೇಬರು ಇದಕ್ಕೆ ಪ್ರೋತ್ಸಾಹ ಮಾಡ್ಬೇಕಂತೇಳಿ ನಾವು ಸಾಹೇಬ್ರ ಹತ್ರ ವಿನಂತಿ ಮಾಡ್ತಾ ಇದ್ದೀವಿ.
I will try to address all the issues. ತಿಳಿಸಿ ಯಾವೆಲ್ಲ ಸಾಧ್ಯತೆಗಳಿದೆ ಅದನ್ನ ಬೇಗ ಈಡೇರಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
और एक रूरल एमएलए है उनको दिखाई नहीं देता या आप उन्हें जानबूझ के करते हैं काम?
जी, हम उनको बुला रहे हैं यहाँ पे।
जी।
एक
नहीं, आप बुला रहे हो उन्होंने 6 साल से अभी तक आने में, अभी तक तो आए नहीं,
सुनिए सुनिए सुनिए, अभी फिलहाल हम एक जनस्पंदना कार्यक्रम ये कर रहे हैं, उसमें बुलाएंगे। जो भी हमारा गिला शिकवा है वहाँ पे उनको ये करेंगे।
क्योंकि वहाँ पे यहाँ से साहब
हमारा भी कुछ एक ये रोड का और ये 2-3 मसला है, वो भी हम पेश करने वाले हैं। अगर आपका तरफ से कोई भी कुछ ये है तो बिल्कुल आप आगे आइए।
हमारे।
ಕೆಲವು ಕಾರ್ಪೊರೇಟರ್ಗಳಿಂದ ತೊಂದರೆ ಆಗ್ತಾ ಇದೆ ಸರ್.
हम।
ಕಾರ್ಪೊರೇಟರ್ಗಳು ದುಡ್ಡು ಕೊಡು ದುಡ್ಡು ಕೊಡು ಅಂತ ಕೆಲಸ ನಿಲ್ಲಿಸ್ತಾ ಇದ್ದಾರೆ. ಎರಡೆರಡು ಮೂರು ಮೂರು ವರ್ಷದಿಂದ ಕೆಲಸ ಮಾಡಕ್ ಬಂದು ಕಾಂಟ್ರಾಕ್ಟರ್ಗಳು.
ನೋಡ್ಬೇಕಂತ ನಿಂತರು ಅದೊಂದು ಕಿರಿಕಿರಿ.
जो बहुत कम है, उनको ज़्यादा अफेक्ट होता है, तो इसलिए अवेयरनेस के लिए भी हम प्रोग्राम्स कर रहे हैं।
दूसरे बच्चे हैं वहाँ पे वाड़ी के रास्ते बिगड़े सर, स्कूल के बच्चे। एमएलए साहब को दिक्कत नहीं हो रही क्योंकि उनकी बच्ची तो लंदन में पढ़ रही, लंदन में पढ़ रही, इसलिए उनको प्रॉब्लम नहीं हो रही क्योंकि
नहीं नहीं वो नहीं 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 वो उनका पर्सनल मामला हम बात नहीं करेंगे, ठीक है।
नहीं भाई, मेरा बोलना काम है सर, मीडिया के हद तक मैं बोल सकता हूँ सर,
ಸರ್, ಸರ್, ತಾವು ಜನಸ್ಪಂದನ ಕಾರ್ಯಕ್ರಮದಾಗ ಸರ್ಕಾರಿ ಡಾಕ್ಟರ್ಗಳು ಫೋನ್ ಕಾಲ್ಗಳು ಸ್ವೀಕಾರ ಮಾಡಿ.
क्योंकि ये रोड का प्रॉब्लम मक्सी मोड़ साहब को इसलिए इस वजह से नहीं दिखता क्योंकि उनकी फैमिली शाबाद में नहीं रहती। ये शाबाद में रहने वाले हम लोग हैं। अगर कुछ हमारे को यहाँ पे तालुका शाबाद रहने के बावजूद भी आरोग्य केंद्र है, अगर किसी को भी अगर कुछ होगा तो यहाँ से हमारे को गुलबर्गा जाना है। शाबाद क्रॉस होने के लिए 20 मिनट जाता है।
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.